ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ರೀ ಡೈರೆಕ್ಟಾಗಿ ಮಾತಾಡೋನು. ನನ್ನ ಮನೆ ಎತ್ತಾಕ 4 ಗುಂಟೆ ಜಾಗ ಬಿಟ್ಟದ ನಿಮ್ಗೆ ಎಲ್ಲರಿಗೂ ಗೊತ್ತೈತಿ. ಆ 4 ಗುಂಟೆ ಜಾಗ ಸಾವಯವ ಕೃಷಿಗಾಗಿ ಬಿಟ್ಟನ್ರಿ. ಆಲ್ರೆಡಿ 3-4 ವರ್ಷ ಆಗೋತ್ರಿ, 4 ವರ್ಷ ಆಗೋತು. ಅದ್ರಾಗ ರಾಸಾಯನಿಕ ಗೊಬ್ಬರ ಹಾಕೋದು ಬಿಟ್ಟೇನ್ರಿ, ಅದು ನಿಮಗಾರು ಗೊತ್ತೈತಿ. ನಾ ಆರ್ಗಾನಿಕ್ದಾಗ ನಾ ರಿಂಗ್ ಪಿಟ್ ಮೆಥಡ್ ಕಬ್ಬನು ಅಲ್ಲಿ ಮಾಡೀನಿ. ನಮ್ಮ ರೈತರ ಬಗ್ಗೆ ತಿಳ್ಕೊಂಡು ರಿಂಗ್ ಪಿಟ್ ಕಬ್ಬ ಮಾಡ್ಲತ್ತೀವಿ. ಅದ್ರಾಗ ಕಬ್ಬನು ತೆಗೆದನ್ರಿ, ಎಷ್ಟಾಗಿತ್ತು ರೀ ಆಲ್ರೆಡಿ ವಿಡಿಯೋದಾಗ ಹೇಳಿದನ್ರಿ. ಅದ್ರಾಗ 4 ಗುಂಟೆದಾಗ 7.5 ಟನ್, 4 ಗುಂಟೆದಾಗ 7.5 ಟನ್ ಕಬ್ಬು ಬಂದದ್ರಿ. ನೀವೇ ಲೆಕ್ಕ ಮಾಡ್ಕೋರಿ 1 ಎಕರೆಗೆ ಎಷ್ಟು ಆಗ್ತೈತೆ ಅಂತ ಹೇಳಿ. ಅದ್ರಾಗ ನಾ ಈಗ ಮನೆಗೆ ಬೇಕಂತ ಹೇಳಿ ನಾ ಅದ್ರಾಗ ಸ್ವಲ್ಪ ಸ್ವಲ್ಪ ಕಾಯಿಪಲ್ಯ ಮಾಡೀನಿ ರೀ. ಅದು ಹೆಂಗೆ ಬಂದೈತಿ ಆರ್ಗಾನಿಕ್ದೊಳಗೆ, ಸಾವಯವದೊಳಗೆ ಹೆಂಗೆ ಬಂದೈತಿ ತೋರಿಸ್ಬೇಕಂತ ಆಸೆ ಬಂದೈತಿ ನಿಮ್ಗೆ. ನಾ ತೋರಿಸ್ತಾನೆ. ಎಲ್ಲ ವೀಡಿಯೋ ನೋಡ್ತಾ ಬಂದಿರಿ ನೀವು. ಆರ್ಗಾನಿಕ್ ಬಗ್ಗೆ ಸ್ವಲ್ಪ ಹೇಳಬೇಕು, ನಾವು ರಾಸಾಯನಿಕ ಕಮ್ಮಿ ಮಾಡ್ಕೋತ ಹೋಗಬೇಕು. ರಾಸಾಯನಿಕ ರೊಕ್ಕ ಹಾಕಿ ಹಾಕಿ ಸಾಕಾಗಿ ಹೋಗಿದ್ದು, ರಾಸಾಯನಿಕ ಕಮ್ಮಿ ಮಾಡ್ಕೊಂಡು ನಾವು ಆರ್ಗಾನಿಕ್ ಒಳಗೆ ಬರ್ನು ಅಂತ ಹೇಳಿ ವಿಡಿಯೋ ತೋರ್ಸತ್ತೇನೆ ನಿಮ್ಗೆ. ನಾ ಏನೇನು ಹಾಕೀನಿ ಪ್ಲಾಟ್ ಇದನ್ನು ತೋರಿಸ್ಕೋತ ನಿಮ್ಮ ಜೋಡಿ ಮಾತಾಡ್ತೇನೆ ರೀ. ಯಾಕೆ ಲೇಟ್ ಮಾಡೋದು, ಶುರು ಮಾಡೋಣ ಬರ್ರಿ. ಈ 4 ಗುಂಟೆ ಪ್ಲಾಟ್ ಏನೈತ್ರಲ್ಲ, ಇದು ಒನ್ಲಿ ಆರ್ಗಾನಿಕ್ ಜೀವಾಮೃತ ಮಾಡಿ ಹಾಕ್ತನು. ಏನು ಬೇಕು ಅದೆಲ್ಲ ನಾನು ರಾಸಾಯನಿಕ ಹಾಕಲ್ದೆ ಇದನ್ನು ಉಪಯೋಗ ಮಾಡ್ತೇನೆ ರೀ. ಇದು ಮನೆಗೆ ಅಂತ ಹಾಕೀನಿ. ಆದ್ರೆ ಇವತ್ತು ನಾನು ಇದನ್ನು ಕಿತ್ಕೊಂಡು ತೊಗೊಂಡು ಹೊಂಟೇನ್ರಿ. ಹೆಂಗೆ ಮಾರ್ತೈತೆ ಗೊತ್ತಿಲ್ಲ, ಆದ್ರೆ ಫಸ್ಟ್ ಕ್ಲಾಸ್ ಬಂದೈತಿ. ಇದ್ರಾಗ ಏನು ಪ್ರಾಬ್ಲಮ್ ಇಲ್ಲ. ಮೆತ್ತೆ ನೋಡ್ರಿ ಇಲ್ಲಿ ನನ್ನ ಮಗ ಕೇಳಾಕತ್ತಾನು. ಮತ್ತು ಈಗ ಇದನ್ನು ಒಯ್ಯಾವನನ್ರಿ, ಹರ್ಯಾಗ ಇಬ್ಬನಿ ಭಾಳ ಇತ್ತು, ಅದಕ್ಕಾಗಿ ನಾ ಬಿಟ್ಟಿನಿ. ಈಗ ಇದು 1 ಕಿಲೋ ಹಾಕಿನ್ರಿ ನಾನು. ಈಗ ನೋಡ್ರಿ ಎಷ್ಟು ಚಂದ ಬಂದೈತಿ. ಇದು ಮೆತ್ತೆ ರೀ. ನಿನ್ನ ರಾತ್ರಿ ಕಿತ್ತಕೇಸಿಂದ ನಾವು ಪಲ್ಯನೂ ಮಾಡಿದ್ದು ರೀ, ಭಾಳ ಟೇಸ್ಟ್ ಬಂದಿತ್ತು. ಮತ್ತು ರಾಸಾಯನಿಕ ಅನ್ನೋದು ಈ ಥರ ಇಲ್ರಿ. ನಾ ಯಾಕೆ ಇದನ್ನೆಲ್ಲ ತೋರ್ಸಾತನಂದ್ರೆ ನಿಮಗೆ ಈಗ ಬರ್ಬರ್ತಾ ಇದನ್ನು ನಾವು ಆರ್ಗಾನಿಕ್ ಮಾಡಬೇಕು, ಸಾವಯವ ಮಾಡಬೇಕು, ನಿಮಗೂ ಅಷ್ಟು ಧೈರ್ಯ ಬರ್ಲತ್ತ ಹೇಳಿಕೇಸಿಂದ ನಾ ಇದನ್ನು ತೋರ್ಸಾತೇನೆ ರೀ. ನಾವು ರಾಸಾಯನಿಕ ಮಾಡೋದಂತೂ ಐತೆ ಐತ್ರಿ. ಈಗ ನನ್ನ ಮೊಮ್ಮಗಳ ಏ ದಿಯಾ ಬಾಯ್, ಟಾಟಾ ಬಾಯ್ ಬಾಯ್. ಆರ್ಗಾನಿಕ್ದಾಗ ಇರ್ನೋತೆ ನೀವು ತೋರ್ಸಾತನ್ರಿ, ದೂಸ ತೋರ್ಸೋದಂತ ಐತೆ ನಿಮ್ಗೆ. ಈಗ ನೋಡ್ರಿ ಈ ಬಾಳೆ ಗಿಡ ಆಲ್ರೆಡಿ ನಿಮ್ಗೆ ತೋರ್ಸಿನಿ ನಾನು ಹೋದ ವಿಡಿಯೋದಾಗ ಬಾಳೆ ಗಿಡ ಹಚ್ಚೇನಂತ ಹೇಳಿ ಬಾಳೆ ಗಿಡ ಹಾಕಿದ್ರೆ ಖುಷಿ ಐತಿ ನನಗೀಗ. ಯಾಕಂದ್ರೆ ನಾವು ಆರ್ಗಾನಿಕ್ದಾಗ ಬರಬೇಕಾದ್ರೆ ನಮ್ಮ 3-4 ವರ್ಷ ಹತ್ತತ್ರಿ. ಸುಮ್ಮನೆ ಒಂದು 4 ಗುಂಟೆ ಮಾಡಬೇಕಂತ ಹಠ ತೊಟ್ಟ ಕಿಸಿಂದ ಇದನ್ನು ಮಾಡೀನಿ. ಮತ್ತು ಇಲ್ಲಿ ಬಂದು ನನ್ನ ಗೆಳೆಯರಾಗಲಿ ಯಾರಾಗಲಿ ಬಂದು ನೋಡಿದವರು ಖುಷಿ ಆಗ್ಯಾರು. ಯಾಕೆ ಖುಷಿ ಆಗ್ಯಾರ ಅಂದ್ರೆ ಇದು ಆರ್ಗಾನಿಕ್ ಮಾಡೋದು ಒಳ್ಳೇದೈತಿ. ಆದ್ರೆ ಆರ್ಗಾನಿಕ್ ಮಾಡೋದು ಒಳ್ಳೇದೈತ್ರ ನಾ ಇಲ್ಲ ಅನ್ನೋದಿಲ್ಲ, ಆದ್ರೆ ಭಾಳ ದಿವ್ಸ ಹಿಡಿದೈತ್ರಿ. ಮತ್ತು ಕೀಟನಾಶಕ ಜರ ಕಂಟ್ರೋಲ್ ಮಾಡ್ಕೊಳಕ್ಕೆ ಪ್ರಾಬ್ಲಮ್ ಆಗ್ತೈತಿ, ಅದನ್ನು ಏನಾರ ಮಾಡೋಣ್ರಿ. ಇಲ್ಲಿ ನೋಡ್ರೆ ಉಳ್ಳಾಗಡ್ಡೆ ಎಲ್ಲ ಹಾಕೇನಿ, ಫಸ್ಟ್ ಕ್ಲಾಸ್ ಉಳ್ಳಾಗಡ್ಡಿ ಬಂದೈತಿ. ಮತ್ತು ಪುಂಡಿನೂ ಸ್ವಲ್ಪ ಹಾಕೀನಿ ನೋಡ್ರಲ್ಲ. ಆರ್ಗಾನಿಕ್ದಾಗ ಏನತ್ತ ಅಂದ್ರೆ ಜೀವಾಮೃತ ನಾ ಆಲ್ರೆಡಿ ಮಾಡಿ ನಿಮ್ಗೆ ವೀಡಿಯೋ ಎಲ್ಲ ಹಾಕೀನಿ. ಜೀವಾಮೃತ ಏನತ್ರಲ್ಲ ಭಾಳ ಪೆಟೆಂಟ್ ಆದದ್ದು ಐತ್ರಿ. ನಾವು ವರ್ಷಾನುಗಟ್ಲೆ ನಾವು ತುಪ್ಪಿ ಗೊಬ್ಬರ ಏನು ಮಾಡ್ತೇವ್ರಲ್ಲ, ಅದು 15-20 ದಿವ್ಸನ್ಯಾಗ ನಮ್ಮ ಹೊಲಕ್ಕೆಲ್ಲ ಆಗುವಾಗಿ ಮಸ್ತ್ ಪೈಕಿ ರಿಸಲ್ಟ್ ಕೊಡ್ತೈತಿ. ನೀವು ಮಾಡ್ಕೋತೀರ್ರಿ. ಮತ್ತು ಮೆಣಸಿನ ಗಿಡನೂ ಹಚ್ಚೀನಿ ರೀ ಇದ್ರಾಗ. ನೋಡ್ರಿ, ಮೆಣಸಿನ ಗಿಡ ಸ್ವಲ್ಪ ಮುಟ್ರಿ ಬಂದೈತಿ. ಈ ಮುಟ್ರಿ ಬಂದದಕ್ಕೆ ನಾ ಏನು ಮಾಡೋದ್ರೆ ಈಗ ಹುಳಿ ಮಜ್ಜಿಗೆ ಮತ್ತು ತಾಮ್ರ ಕೊಡದಾಗ ಇಷ್ಟು ಕೇಸಿಂದ ಒಂದು 5 ದಿವ್ಸ ಇಟ್ಟು ಇದನ್ನು ಹೊಡ್ಯಾವಂದ್ರಿ ನಾ ಈಗ. ಭಾಳ ಏನು ಮುಟ್ರಿ ಆಗಿಲ್ಲ ರೀ. ಇವನು ಹಚ್ಚಿನ್ರ ಮನೆಗೆ ಅಂತ ಹೇಳಿ ಉಳ್ಳಾಗಡ್ಡಿ ಮಸ್ತ್ ಬಂದವು. ಮತ್ತು ಇಲ್ಲಿ ನೋಡ್ರಿ ಸರ, ಇಲ್ಲಿ ಪಾಲಕ್ ನೋಡ್ಕೊಡ್ರಿ. ವೀಡಿಯೋ ಇದನ್ನೇ ನೋಡ್ದತ್ತ ಬಿಡಬ್ಯಾಡ್ರಿ. ನಿಮಗೆ ಎಲ್ಲ ಧೈರ್ಯ ಬರಲಿ, ಆರ್ಗಾನಿಕ್ ಮಾಡ್ರೆ ನಮ್ಮದು ಸ್ವಲ್ಪ ಲಾಭ ಬರ್ಬೋದು ಅಂತ ಹೇಳಿ ನಿಮಗೆ ತೋರ್ಸಾಕತ್ತನು. ಇಲ್ಲಿ ನೋಡ್ರಿ, ಇದೆಲ್ಲ ಪಾಲಕ್ದ ಮನೆಗೆ 2-3 ಸಲ ನಾವು ಹರಿದೇವ್ರಿ. ಇಷ್ಟು ಚಂದ ಪಾಲಕ್ ಬಂದೈತಿ. ಕೀಡಿಗಳದು ಕಾಡಾಕತ್ತಾವ್ರಿ, ಅದಕ್ಕೂ ಔಷಧ ಮಾಡ್ತಾನು, ಅದಕ್ಕೊಂದು ವೀಡಿಯೋನು ಮಾಡಿ ನಾ ಹಾಕ್ತನು. ಮತ್ತು ಆದಷ್ಟು ನಾ ನಿಮ್ಗೆ ಹೇಳ್ತನು, ಯಾವ ವೀಡಿಯೋದಾಗಲಿ ನಾ ರಾಸಾಯನಿಕ ಅಂತೂ ಜಾಸ್ತಿ ಉಪಯೋಗ ಮಾಡೋದು ನಿಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ಮತ್ತು ಇಲ್ಲಿ ಬೆಂಡೆನೂ ಹಾಕಿ ನೋಡ್ರಲ್ಲ, ಬೆಂಡಿ ಬರಾಕತೈತಿ. ಸ್ವಲ್ಪ ಕಂಟ್ರೋಲ್ ಮಾಡ್ಕೋದ್ರೆ ಆರ ತಿನ್ನಾಕ ಭಾಳ ಟೇಸ್ಟ್ ಕೊಡ್ತೈತ್ರಿ. ಕೊತ್ತಂಬರಿನೂ ಹಾಕೀನಿ ಇದ್ರಾಗ, ಸ್ವಲ್ಪ ಕೊತ್ತಂಬರಿ ಬಂದೈತಿ. ಕೊತ್ತಂಬರಿ ಸ್ವಲ್ಪ ಬಿಸಿಲಿಗೆ ಹಳದಿ ಕಲರ್ ಆಗೈತಿ. ಬಿಸಿಲು ಟೈಮ್ದಾಗ ಕೊತ್ತಂಬರಿ ಅದು ಹಳದಿ ಆಗ್ತೈತಿ, ನೋಡ್ಕೊಂಡು ಮಾಡ್ಕೋಬೇಕಾಗ್ತೈತಿ ರೀ. ನಿಮಗೆ ತೋರಿಸ್ಬೇಕಾಗಿತ್ತು, ಅದಕ್ಕೆ ಇದನ್ನು ತೋರ್ಸಾತನ್ರಿ ಏನೆಲ್ಲ ನಾ ಹಾಕೀನಿ ಇದ್ರಾಗ. ಮತ್ತು ಟಮಾಟಿ ಗಿಡನೂ ಹಚ್ಚೇನಿ ಬರಲಿ, ಟಮಾಟಿನೂ ಹಚ್ಚೇನಿ, ಟಮಾಟಿ ಹೂ ಬಿಡಾಕತೈತಿ. ಎಲ್ಲ ಆರ್ಗಾನಿಕ್ದಾಗ ಐತೆ ಅಂದ ಬಳಿಕ ಭಾಳ ಇಲ್ಲಿ ತೊಡೆ ಕಮ್ಮಿ ಆಗ್ತೈತ್ರಿ. ಅದನ್ನು ನಾವು ಮಾಡ್ಕೊಂಡು ಹೋಗ್ಬೇಕಾಗತೈತಿ. ರಾಸಾಯನಿಕ ಹಾಕಿರಿ ಏನಾದ್ರಿ ಪಟ್ ಪಟ್ ಎದ್ದು ಬರ್ತೈತಿ. ನಾ ಆಲ್ರೆಡಿ ಹೊಲದಾಗಾರು ಸಹಿತ ರಾಸಾಯನಿಕ ಕಮ್ಮಿನ ಉಪಯೋಗ ಮಾಡ್ತಾನು. ರಾಸಾಯನಿಕದಿಂದ ಏನಾಗತೈತ್ರಿ, ಹೊಲ ಎಲ್ಲ ಮುಟ್ರಿ ಹಿಡಿಯಾತೈತಿ, ಸವಳು ಆಗಾಕತೈತಿ, ಸರಿ ಬರ್ಲಾರಕ ನಾನು ರಾಸಾಯನಿಕ ಕಮ್ಮಿ ಉಪಯೋಗ ಮಾಡ್ತೇನೆ ರೈತ ಬಂದವ್ರೆ. ಭಾಳ ಇಲ್ಲಿ ತೋಡ ಆರ್ಗಾನಿಕ್ ಮಾಡ್ಕೋರಿ. ಮನೆಗೆ ತಿನ್ನಾಕತ್ತ ನಾ ಆರ್ಗಾನಿಕ್ ಮಾಡ್ಕೊಂಡನು ಮಾರಾಕತ್ತೇಳಿ ನಾ ರಾಸಾಯನಿಕ ಮಾರಾತನ ಅನ್ನುವಂಗೆ ಏನಿಲ್ಲ ರೀ. ನಾ ಎಲ್ಲ ಥರ ಕಮ್ಮಿನೂ ಮಾಡ್ಕೋತ ಬರ್ತನು. ಅಲ್ಲಿ ತಿನ್ನೋರು ರೈತನ ಮಕ್ಕಳು ರೈತರ ರೀ, ಎಲ್ಲ ಹೋಗಿ ನೌಕರಿ ಮಾಡ್ತಿರ್ತಾರು. ನಾವು ಆದಷ್ಟು ಜಲ್ದಿ ನಾವು ರಾಸಾಯನಿಕ ಬಿಟ್ಟು ಸಾವಯವದಾಗ ಬಂದ್ರೆ ಭಾಳ ಚಲೋ ಆಗ್ತದೆ ರೀ. ಆರ್ಗಾನಿಕ್ದಾಗ ಮಾಡಿದಂಥ ಔಷಧ ಹೊಲಕ್ಕೆ ಪೇಟೆಂಟಾಗಿ ಲಾಗು ಕೊಡ್ಬೇಕಾರೆ ನಾವು ಏನು ಮಾಡ್ಬೇಕ್ರಿ, ನಾವು ನಮ್ಮ ಹೊಲ ಆರ್ಗಾನಿಕ್ದಾಗ ತರಬೇಕ್ರಿ. ಆರ್ಗಾನಿಕ್ದಾಗ ತರಾಕ ತ್ರಾಸ ಆಗ್ತೈತೆ ರೀ. ಸ್ವಲ್ಪ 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 ಕಮ್ಮಿ ಮಾಡ್ಕೋತ ನೀವು ಮಾಡ್ಕೊಂಡ್ರಿ ಅಂದ್ರೆ ಆರ್ಗಾನಿಕ್ದಾಗ ನಾವು ಲಾಭ ತಕ್ಕೋಬೋದು. ಇಲ್ಲಿ ಬಬ್ಲಿ ಅವ್ರ ಐತಿ, ಕಲ್ಲಂಗಡಿ ಐತಿ ನೋಡ್ರಿ. ಇಲ್ಲಿ ಉಳಿದು ಒಂದು ಎರಡು ಕಲ್ಲಂಗಡಿನೂ ತಂದು ಹಚ್ಚೀನಿ. ಮತ್ತು ನಾವು ಆದಷ್ಟು ಜಲ್ದಿ ನಾವು ಆರ್ಗಾನಿಕ್ದಾಗ ಬಂದ್ರೆ ಒಳ್ಳೇದು ರೀ. ರಾಸಾಯನಿಕದ ದುಡ್ಡು ಭಾಳ ಹೊಂಟೈತಿ. ಮತ್ತು ಅಷ್ಟೆಲ್ಲ ಪಟ್ ಪಟ್ ನಮ್ಗೆ 10 ಎಕರೆ 20 ಎಕರೆ ಮಾಡ್ಕೊಳಕ್ಕೆ ಆಗೋದಿಲ್ಲ, ಭಾಳ ರೇಟ್ ಹೊಂಟೈತಿ. ರೈತ ಬಂದವ್ರು ಇದೆಲ್ಲ ಧೈರ್ಯ ಬರ್ಲತ್ತೆ ಯಾಕೆ ತೋರ್ಸಾತನ ಗೊತ್ತೇನ್ರಿ ನಿಮಗೆ? ನಾವು ರಾಸಾಯನಿಕ ಮುಕ್ತ ಆಗಿಬಿಡೋಣ್ರಿ. ಯಾಕಂದ್ರೆ ರಾಸಾಯನಿಕ ರೊಕ್ಕ ಕೊಟ್ಟು ಕೊಟ್ಟ ಹೊಳ್ಳಿ ಹಾಕಕ್ಕೆ ರೊಕ್ಕ ಇಲ್ದಂಗೆ ಆಗೈತ್ರಿ. ಅಷ್ಟು ರೇಟ ಅಷ್ಟು ಇದ ಒಂದಾಗನೆ ಒಂದು ತೆಗಿತಾರೆ, ಒಂದಾಗನೆ ಒಂದು ತೆಗಿತಾರೆ. ನಮ್ಮನ್ನ ಒಟ್ಟ ಸಡ್ಲ ಬಿಡುದಿಲ್ರಿ ಅವ್ರ. ಏನಾರೇ ಒಂದು ತೆಗೆದು ಏನಾರ ಒಂದು ಮಾಡಿ ನಮ್ಮ ಹೊಲಕ್ಕೆ ತಂದು ಹಾಕುವಂಗೆ ಮಾಡೇ ಬಿಡ್ತಾರೆ ಅವ್ರು. ನಾವೇನು ಮಾಡ್ತಾವ, ಅವ್ರು ಕೊಟ್ಟದೆಲ್ಲ ತಂತಾನ್ ತಂತಾನ್ ಆ ಸ್ಪ್ರೇ ಈ ಸ್ಪ್ರೇ ಮಾಡಿ ಹೊಲ ಎಲ್ಲ ಕೆಡಿಸ್ಕೊಂಡು ಮತ್ತು ಮುಂದೆ ನನ್ನ ಹೊಲದಾಗ ಏನೂ ಬರಲಿಲ್ಲ ಅಂತೇವ್ರಿ. ಈಗ ನೋಡ್ರಿ, ಇದು ಕೀಡಿ ತಿಂದೈತಿ.
ಈ ಕೀಟ ತಿಂದೈತೆ. ಈಗ ನಾವು ರಾಸಾಯನಿಕ ಔಷಧ ತರಾಕ್ ಹೋದ್ವಿ ಅಂದ್ರೆ 500-600 ರೂಪಾಯ್ದು ಕೊಡ್ತಾರೆ ರೀ. ಅದ 500-600 ರೂಪಾಯಿದಾಗ ಬ್ಯಾರೇದು ಏನಾರ ಗೊಬ್ಬರ ಮಾಡ್ಕೊಂಡು ನಾವು ಸಾವಯವದ ಬಂದೀವಿ ಅಂದ್ರೆ ಉಳಿತಾಯ ಐತ್ರಿ ನಮಗೆ. ಮತ್ತು ನಮ್ಮ ಹೊಲನೂ ಗಟ್ಟಿ ಮುಟ್ಟಿ ಉಳಿತೈತಿ. ನಮ್ಮ ಹೊಲ ರಾಸಾಯನಿಕ ಆಗೋದಿಲ್ಲ ರೀ, ಮತ್ತು ಸೌಳು ಆಗೋದಿಲ್ಲ, ಎಲ್ಲ ಚೆನ್ನಾಗಿ ಉಳಿತೈತಿ. ಅದಕ್ಕೆ ನಿಮ್ಗೆ ಹೇಳತ್ತೇನೆ ರೈತ ಬಾಂಧವ್ರೆ, ಇದನ್ನೇನು ತೋರ್ಸಾಕತ್ತ ಅನ್ನಕ್ಕೆ ಹೋಗ್ಬೇಡ್ರಿ. ಮತ್ತು ಒಂದು ಲೈಕ್ ಮಾಡಿರಿ, ನಿಮ್ಮ ಗೆಳೆಯರಿಗೂ ತಿಳಿಸ್ರಿ. ಭಾಳ ತೊಡಿ ನೀವು ಆರ್ಗಾನಿಕದ ಇಳೀರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೀನಿ ರೀ. ಹೋಗಿ ಬರೋಣ ರೈತ ಬಾಂಧವ್ರೆ, ಜೈ ಹಿಂದ್.